ನಮಸ್ಕಾರ ಸ್ನೇಹಿತರೆ ಸಿರ್ಸಿಯಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಖಾಯಂ ತಹಸೀಲ್ದಾರೇ ಇಲ್ಲ ಇದ್ದಂತಹ ಶ್ರೀಧರ ಮಂದಲಮನಿಯವರಿಗೆ ವರ್ಗಾವಣೆ ಆಯಿತು ವರ್ಗಾವಣೆ ಆದಮೇಲೆ ದಾಂಡೇರಿ ಒಬ್ಬ ಅಧಿಕಾರಿಗೆ ಇನ್ಚಾರ್ಜ್ ಕೊಡ್ತಾರೆ ಆ ನಂತರದಲ್ಲೇ ಮುಂಡಗೋಡಿನ ಒಬ್ಬ ಅಧಿಕಾರಿಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ ಅವರು ಇನ್ಚಾರ್ಜ್ ಇರುವಂತಹ ಕಾರಣ ಬೇರೆ ಬೇರೆ ತಾಲೂಕಿನ ಜವಾಬ್ದಾರಿ ಇರುವಂತಹ ಕಾರಣ ಅವರು ಅಪರೂಪಕ್ಕೊಮ್ಮೆ ಸಿರಿಸಿಗೆ ಬರ್ತಾರೆ ತಮಗೆ ಗೊತ್ತಿದ್ದ ಹಾಗೆ ಶಿರಸಿಯಲ್ಲಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಹೋಗಿದೆ ನಮ್ಮ ಜಾ ಸಾರ್ವಜನಿಕರಿಗೆ ಎದುರು ಕೂಡ ಅನುಮಾನ ಬರ್ತಾ ಇದೆ ಇಲ್ಲಿ ಸರ್ಕಾರ ಇದೆಯೋ ಇಲ್ಲವೋ ಸರ್ಕಾರ ಆಡಳಿತ ಯಂತ್ರ ಇದೆಯೋ ಇಲ್ಲವೋ ಅನ್ನುವಂಥ ಸತ್ತೋಗಿದೆಯೋ ಅನ್ನುವಂಥ ಅನುಮಾನ ಇದೆ ಯಾವ ಇಲಾಖೆಯಲ್ಲೂ ಕೂಡ ಕೆಲಸ ಆಗ್ತಾ ಇಲ್ಲ ಈಗ ಒಬ್ಬ ತಹಸೀಲ್ದಾರ್ ಅಂತಂದರೆ ಅವರು ಎಲ್ಲ ಇಲಾಖೆಗಳು ಕೂಡ ಮುಖ್ಯಸ್ಥರಾಗಿರ್ತಾರೆ ಅವರೇ ಇಲ್ಲ ಅಂತಂದರೆ ಅವರು ಅಪರೂಪಕ್ಕೆ ಬಂದರೆ ಎಲ್ಲ ಇಲಾಖೆ ಹಣೆಬಾರ ಏನಾಗುತ್ತೆ ತೊಂದರೆ ಏನಾಗುತ್ತೆ ಶಾಸಕರಿಗೆ ಸಂಬಂಧಪಟ್ಟಂತಹ ಶಾಸಕರಿಗೆ ಇದ್ರ ಬಗ್ಗೆ ಅರಿವಿರಬೇಕಾಗಿತ್ತು ಅವರು ಕೂಡ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ ಬೇರೆ ಬೇರೆ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಗಮನ ಕೊಡಬೇಕು ಆದ್ದರಿಂದ ಇನ್ನೇನು ಮಳೆಗಾಲ ಬರ್ತಾ ಇದೆ ನಮ್ಮ ಸಿರ್ಸಿ ತಾಲೂಕು ಅತ್ಯಂತ ದೊಡ್ಡದಾದಂತಹ ತಾಲೂಕಾಗಿದೆ ದಾಸನಕೋಪದಿಂದ ಜಡ್ಡಿ ಗದ್ದೆವರಿಗೆ ಮತ್ತಿಗಟ್ಟೆವರೆಗೆ ನಮ್ಮ ತಾಲೂಕಿದೆ ಇಷ್ಟು ದೊಡ್ಡ ತಾಲೂಕಲ್ಲಿ ಹಲವಾರು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು ಈಗಾಗಲೇ ಹತ್ತೊಂಬತ್ತನೇ ತಾರೀಕು ಅಂತಂದರೆ ಇನ್ನೇನು ಜೂನ್ ಒಂದರಿಂದ ಮಳೆಗಾಲ ಅಧಿಕೃತ ಪ್ರಾರಂಭ ಆಗ್ತದೆ ನಮ್ಮ ಉತ್ತರ ಏನು ನಾವು ಏನು ಮುಂಜಾಗ್ರತೆ ಕ್ರಮ ಕೈಗೊಂಡಿದ್ದೇವೆ ಅದ್ರ ಎಲ್ಲ ಆಲೋಚನೆ ಮಾಡಬೇಕಲ್ವಾ ತಕ್ಷಣ ನಗರ ಇರ್ಬೋದು ಮತ್ತು ಗ್ರಾಮಾಂತರ ಇರ್ಬೋದು ಎಲ್ಲ ಕಡೆಗೂ ಕೂಡ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ ಹಲವಾರು ಸಮಸ್ಯೆಗಳು ತುಂಬ ತುಳುಪ್ತಾ ಇದೆ ಆದರೆ ಇದ್ರ ಬಗ್ಗೆ ಯಾರಿಗೂ ಕೂಡ ಲಕ್ಷ್ಯ ಇಲ್ಲ ಅನ್ನುವಂಥದ್ದು ನಿಜಕ್ಕೂ ಕೂಡ ದುರದೃಷ್ಟಕರವಾದ ಒಂದು ವಿಚಾರ ಆಗಿದೆ ಆದ್ರಿಂದ ಸ್ನೇಹಿತರೆ ತಾವೆದರೂ ಕೂಡ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಿರಸಿಯ ಸಹಾಯಕ ಆಯುಕ್ತರ ಕಚೇರಿ ಮುಂದೆ ಬರಬೇಕು ಅಂದರೆ ಎ ಸಿ ಆಫೀಸ್ ಮುಂದಗಡೆ ಬರಬೇಕು ನಾವೆಲ್ಲರೂ ಕೂಡ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡೋಣ ಗಟ್ಟಿ ತಕ್ಷಣ ಶಿರ್ಸಿಗೆ ಒಬ್ಬ ಸಮರ್ಥವಾದಂತಹ ದಕ್ಷ ತಹಸೀಲ್ದಾರ್ ಬರಬೇಕು ತನ್ನ ಮೂಲಕ ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮನವಿ ಮಾಡೋಣ ಅಂತ ಹೇಳ್ತಾ ದೇ ಸ್ನೇಹಿತರೆ ಬನ್ನಿ ನಾವೆಲ್ಲರೂ ಕೂಡ ಭೇಟಿಯಾಗೋಣ ಜೈ ಹಿಂದ್ ಜೈ ಕರ್ನಾಟಕ